Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಈ ಒರಟು ಉಂಟಲ್ಲ, ಹಲಸೆಹಣ್ಣಿನ ಒರಟು ಸುಮಾರು ಜನ ನನ್ನ ಹತ್ರ ತಗೊಂಡಿದ್ದಾರೆ. ಇದರದ್ದೊಂದು ಚಪಾತಿ ಮಾಡಿ ಹೋಳಿಗೆ ಟೈಪ್ ಥರ ಆಗುತ್ತೆ. ಇದನ್ನೊಂದು ಮಾಡಿ ಇಟ್ಕೊಂಡ್ರೆ ಮಕ್ಕಳಿಗೆ ಸಾಯಂಕಾಲ ಶಾಲೆಯಿಂದ ಬರುವಾಗ, ಇಲ್ಲಿ ನಾವು ತಿರುಗಾಟಕ್ಕೆ ಹೋಗುವಾಗ ದಾರಿಯಲ್ಲಿ ತಿನ್ನುವಾಗ ಸಹ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಎಂತೆಂಥ ದುಡ್ಡು ಕೊಟ್ಟು ತಗೊಂಡು ತಿನ್ಬೋಕ್ಕಿಂತ ಇದು ನಮ್ಮ ಬಾಯಿಗೆ ತಿಂತಾ ಹೋಗ್ತಾ ಇರುವಾಗ ಸಹ ತಿನ್ಲಕ್ಕೆ ಅದನ್ನು ಅಷ್ಟು ರುಚಿಯಾಗುತ್ತೆ. ಹಾಗೆ ಅದನ್ನೀಗ ಮಾಡಿ ತೋರಿಸ್ತೇನೆ ನೋಡಿ ಫ್ರೆಂಡ್ಸ್. ಈಗ ನಾನು ಫಸ್ಟಿಗೆ ನೋಡಿ ಒಂದು ಲೋಟ ಬಿಸಿ ನೀರು ಹಾಕೊಂಡಿದ್ದೆ. ನಾವು ಚಪಾತಿ ಹಿಟ್ಟು ಕಲಸುವಾಗ ಯಾವಾಗಲೂ ಒಳ್ಳೆ ಎಳ್ಳೆಣ್ಣೆ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಇದು ನಾನು ಮಾಡಿ ಇಟ್ಕೊಂಡದ್ದು ಎಳ್ಳೆಣ್ಣೆ, ಅದನ್ನು ಒಂದು ಸ್ಪೂನ್ ಹಾಕಂತ ಇದ್ದೆ. ತುಂಬ ಅಂದರೆ ತುಂಬ ರುಚಿಯಾಗುತ್ತೆ ಅದು ಕಲಸುವಾಗ ನಾವು ಅದೇ ಎಣ್ಣೆ ಹಾಕೊಂಡ್ರೆ. ಒಂದು ತಟಕ್ಕೆ ಉಪ್ಪು ಹಾಕೊಂಡಿದ್ದೆ. ಸಾಧಾರಣ ಈ ಲೋಟದಲ್ಲಿ ಒಂದು ಲೋಟ ನೀರು ಹಾಕಿದರೆ ಹಿಟ್ಟು 3 ಲೋಟ ಹಿಡೀತು ಫ್ರೆಂಡ್ಸ್. ಅದು ಯಾವಾಗಲೂ ಅದು ಅಳತೆ ಹಾಗೆ ಅದು. ಫ್ರೆಂಡ್ಸ್, ಒಂದು ಉಂಡೆ ತಗೊಂಬ. ಸ್ಟಫ್ ಮಾಡ್ಕೊಂಬ ಫ್ರೆಂಡ್ಸ್ ವಾಟರ್. ಫ್ರೆಂಡ್ಸ್, ಹಿಂಗೆ ಮುಚ್ಕೊಂಡು ತುಪ್ಪ ಹಾಕೊಂಬ ಒಂಚೂರು. ಇದು ತೆಗ್ದೆ ಫ್ರೆಂಡ್ಸ್, ಇನ್ನೊಂದು ಹಾಕುವ. ಇದು ಸಹ ರೋಸ್ಟ್ ಆಗಿದೆ.
ಹಲಸಿನ ಹಣ್ಣಿಂದ ಸ್ಟಫ್ಡ್ ಚಪಾತಿ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಅದಕ್ಕೆ ನೋಡಿ, ಮಿಕ್ಸೆಡ್ ಜಾಮ್ನ ಮಾಡಿದ್ದು ಸೂಪರಾಗಿ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ಹಾಗಾಗಿ ಮಾಡಿ ತೋರಿಸಿದ್ದು ನಾನು. ಹಲಸಿನ ಹಣ್ಣಂತೂ ಸರ್ವರೋಗ ನಿವಾರಣೆ ಹೇಳಿ ಪ್ರೂವ್ ಆಗಿದೆ. ಹೀಗೆ ವರ್ಷ ನಾವು ಮನೇಲಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕಾದ್ರೂ ತಿನ್ಲಕ್ಕ ಅದನ್ನು ಹೀಗೆ ಮಾಡ್ಕೊಂಡು ತಿನ್ಬೋದು. ಹಾಗೆ ಬಿಸಿ ಮಾಡಿ ತುಪ್ಪ ಹಾಕಿ ಸಹ ತುಪ್ಪ ಹಾಕಿ ಮೇಲೆ ತುಪ್ಪ ಹಾಕೊಂಡು ಬಿಸಿ ಬಿಸಿ ತಿನ್ನೋಕ್ಕೂ ಅಷ್ಟು ರುಚಿ ಫ್ರೆಂಡ್ಸ್. ಅಥವಾ ಮತ್ತೆ ಕಡುಬು, ಮುಳುಕ ಎಲ್ಲ ಹೇಗೋ ಮಾಡ್ಬೋದು ಹೇಳಿ ತಗೊಂಡು ಹೋಗ್ತಾ ಇದ್ರು ನನ್ನ ಹತ್ರ. ಹಾಗೆ ಎಲ್ಲದಕ್ಕೂ ಮಾಡಿ ಇಟ್ಕೊಂಡದು ಹೀಗೆ ಉಪಯೋಗಕ್ಕೆ ಬರುತ್ತೆ ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಮತ್ತೊಂದು ಹೇಳಕ್ಕೆ ಇಷ್ಟಪಡ್ತೇನೆ, ಎಲ್ಲ ನೋಡಿ ಇದಿಷ್ಟು ಮನೆಯಲ್ಲೇ ಮಾಡಿದ್ದು. ಮನೆಯಲ್ಲೇ ಮಾಡಿದ್ದು ನಾವು ತಿಂದರೆ ನಮ್ಗೆ ಎಷ್ಟು ಆರೋಗ್ಯ. ಹಾಗೆ ಅದು ಅಲ್ಲದೆ ಮನೇಲಿ ಮಾಡಿದ್ದು ಅಷ್ಟು ರುಚಿ ಆದರೆ ಮಾತ್ರ ಮನೇಲಿ ಒಳ್ಳೇದೇ ತಿನ್ನೋದು, ಮತ್ತಿಲ್ಲದ್ರೆ ಯಾರು ತಿಂತಾರೆ ಫ್ರೆಂಡ್ಸ್? ಇದೆರಡು ಸಹ ಅಷ್ಟು ರುಚಿಯಾಗಿದೆ. ಮನೇಲಿ ಮಾಡಿದ್ದು ತಿನ್ನೋಕೆ ಸಹ ಖುಷಿ ಫ್ರೆಂಡ್ಸ್. ಹಾಗೆ ಹೇಳಕ್ಕೆ ಇಷ್ಟಪಡ್ತೇನೆ. ನೋಡಿ ಫ್ರೆಂಡ್ಸ್, ನೋಡಿ ಇದರಲ್ಲಿ ನೋಡಿ ಎಷ್ಟು ಎಷ್ಟು ಲಾಯಕ್ ಬಂದಿದೆ ನೋಡಿ ಒಳಗೆ. ತುಂಬ ಅಂದರೆ ತುಂಬ ರುಚಿ ಇತ್ತು ಫ್ರೆಂಡ್ಸ್ ಇದು. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರೀಲೇಬೇಡಿ. Thank you.